ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra supro goods ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಇದು 2022ರ ಮಾಡಲು ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ ವೀಕ್ಷಕರೇ. ಈ ಗಾಡಿ ಓಡಿರೋದು ಬಂದ್ಬಿಟ್ಟು ಬರೀ 4000 ಕಿಲೋಮೀಟ್ರ್ ಅಷ್ಟೇ ಸರ್ ಓಡಿರೋದು. ಈ ಕಿಲೋಮೀಟ್ರ್ ಓಡಿರೋದು ಬರೀ 4000 ಕಿಲೋಮೀಟ್ರ್ ಅಷ್ಟೇ. ಗಾಡಿ ತಂದಾದಮೇಲೆ ಮನೆ ಮುಂದೆನೇ ಗಾಡಿ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅವ್ರು ಏನೋ ಪ್ರಾಬ್ಲಮ್ ಇರೋದ್ರಿಂದ ಗಾಡಿ ರನ್ ಮಾಡಿಲ್ಲ. ಬರೀ 4000 ವಿತ್ ಶೋರೂಮ್ ಇಷ್ಟ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿ ತೊಗೊಳೋರಿಗೆ ಆರಾಮಾಗಿ ಒಂದು ಸ್ವಲ್ಪ ಅಮೌಂಟ್ ಉಳಿಯುತ್ತೆ. ಅಂದರೆ ಹೊಸ ಗಾಡಿ ತೊಗೊಳ್ಳೋ ಬದಲು ಈ ಗಾಡಿ ತೊಗೊಂಡ್ರೆ ನಿಮಗೆ ಅಲ್ಪ ಸ್ವಲ್ಪ ಅಮೌಂಟ್ ಆದರೂ ಉಳಿಯುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಇನ್ನೂ ಹೆಚ್ಚು ಬೇಕು ಅಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಅವರು ಗಾಡಿ ಬಗ್ಗೆ ಏನೇನು ಮಾಹಿತಿ ಹೇಳಿದ್ರೆ ತಿಳ್ಕೊಂಡು ಆಮೇಲೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ಯಾರಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲೇ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಹೊಸ ಗಾಡಿ supro ಗಾಡಿ ತೊಗೊಂಬಂತವ್ರಿಗೆ ಈ ಗಾಡಿನ ಶೇರ್ ಮಾಡಿ, ವಿಡಿಯೋನ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ. ಯಾಕಂದರೆ ಸ್ವಲ್ಪ ಸ್ವಲ್ಪ ಅಮೌಂಟ್ ಆದರೂ ಉಳಿಯುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಹಂಗಾದ್ರೆ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಆಮೇಲೆ ಬೇಕಾದ್ರೆ ನಿಮಗೆ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್, ಯಾವುದದು mahindra suproನಾ?
ಹಾಂ, supro ಸರ್.
ಹಾಂ, goods ಗಾಡಿ ಅಲ್ಲ?
ಹೌದು ಸರ್, ಹೌದು.
ಓಕೆ, ಇದು 5 ಗೇರಿಂದ 4 ಗೇರಿಂದ?
ನಾಲ್ಕು ಗೇರ್ ಸರ್.
4 ಗೇರು. ಓಕೆ, ಇದು ಯಾವುದು ರಗಡ್ ಸಸ್ಪೆಷನ್ ಅಂತ ಏನೋ ಬರುತ್ತಲ್ಲ, ಅದ ಯಾವುದದು?
ಇಲ್ಲ, ಟಾಟಾ ಗಾಡಿ ಸರ್, ಸಸ್ಪೆನ್ಸ್ ಅಲ್ಲ, ಟಾಟಾ.
ಹಾಂ, ಓಕೆ. ಎಷ್ಟು ಅಡಿ ಬರುತ್ತೆ ಬಾಡಿದು?
ಬಾಡಿ 7.5 ಫೀಟ್ ಇದೆ ಸರ್.
7.5 ಅಡಿ.
ಹ್ಞೂ ಸರ್.
ಓಕೆ, ಯಾವ್ದು ಮಾಡಲು?
ಮಾಡಲ್ 2022 ಸರ್.
22. ಓನರ್ ಸಿಂಗಲ್ಲಾ?
ಹಾಂ, single owner sir.
Okay, ಎಷ್ಟು ಓಡಿದೆ ಗಾಡಿ?
4000 ಓಡಿದೆ ಸರ್.
ಬರೀ 4000?
ಹೌದು ಸರ್.
ಓಕೆ, ಅಷ್ಟೇ ನಾವು ಕಮ್ಮಿ ಓಡಿರೋದು?
ಹಾಂ, ಅಷ್ಟೇ ಓಡಿದೆ ಸರ್.
ಹ್ಞೂ ಹ್ಞೂ ಏನು ಅಲ್ಲಿಂದ ಮತ್ತೆ ಓಡಿಸಿಲ್ವಾ?
ಇಲ್ಲ, ಅಲ್ಲಿ ಓಡಿಸೇ ಇಲ್ಲ ಸರ್. ನಮ್ಮ ಮನೆ ಯೂಸಿಗೆ ಮಾತ್ರ, ಹೊರಗೆ ಎಲ್ಲಿ ತೊಗೊಂಡೋಗಿಲ್ಲ ಸರ್.
ಹ್ಞೂ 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 ಎಲ್ಲ ಬಿಡ್ತಾನೆ?
ಹಾಂ, ಎಲ್ಲ ಬಿಡಿ ಸರ್.
ರಿಜಿಸ್ಟ್ರೇಷನ್ ಆಗಿದೆಯಾ?
ಹಾಂ, ಆಗಿದೆ ಸರ್.
ಓಕೆ, ಈಗ ಗಾಡಿ ಈಗ FC insurance running ಇದಾವಾ?
ಹಾಂ, FC insurance ಈಗ ಮೊನ್ನೆ ಮುಗಿದಿದೆ ಸರ್, ಅದನ್ನು ಕಂಟಿನ್ಯೂ ಮಾಡಿಕೊಡ್ತೀನಿ ಸರ್.
ಎರಡೂ ಮುಗ್ದಿದಾವಾ?
ಎರಡು ಮುಗಿದೆ ಸರ್, ಇನ್ಸೂರೆನ್ಸ್ FC ಎರಡೂ ಆಗಿದೆ ಸರ್.
ಎಷ್ಟು ದಿನ ಆಯ್ತು ಮುಗಿದು?
ಮೊನ್ನೆ ಹೋಗಿದೆ ಸರ್, ಈಗ 10ನೇ ತಿಂಗಳಿಗೆ ನಮ್ಗೆ ಸರ್.
ಹ್ಞೂ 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 ಅಂದರೆ ಈಗ ಗಾಡಿ ನೀವು ಸುಮ್ಮನೆ ನಿಲ್ಸಿರ 4000 ಓಡಿಸಿ?
ಹಾಂ, ಸುಮ್ಮನೆ ಇದೆ ಸರ್, ಮನೆ ಹತ್ರನೇ ಸರ್.
ಅದಕ್ಕಿಂತ ಜಾಸ್ತಿ ಓಡಿಸಿಲ್ಲ?
ಇಲ್ಲ ಸರ್.
ಏನು ಶೋರೂಮಲ್ಲ ಸರ್ವೀಸು ಹೊರಗಡೆ ಮಾಡಿಸಿದ್ರಾ?
ಇಲ್ಲ, ಶೋರೂಮಲ್ಲೇ ಸರ್.
ಹಾಂ ಹಾಂ, ಯಾಕಂದರೆ ಗಾಡಿ ನಂಬರ್ ಹಾಕಿದರೆ ಶೋರೂಮ್ ಇಷ್ಟೆಲ್ಲ ಸಿಗುತ್ತೇನಂತ.
ಹಾಂ ಹಾಂ, ಸಿಗುತ್ತೆ ಸರ್.
ಸಿಗುತ್ತಾ?
ಹಾಂ, ಸಿಗುತ್ತೆ ಸರ್.
ಓಕೆ, ಅಂದರೆ ನೀವು ಶೋರೂಮಿಂದ ತಗೊಂಡ್ಮೇಲೆ 4000 ಓಡಿಸಿರೋ ಗಾಡಿ ಹೆಂಗಿದೆ, ಶೋರೂಮ್ ಪೀಸು ಹಂಗೆ ಇದೆ?
ಹಂಗೆ ಇದೆ ಸರ್, ಹೌದು ಸರ್.
ಬಾಡಿ ಏನು ಆ ಥರ ಏನು ಎಕ್ಸ್ಟ್ರಾ ಕಟ್ಸಿಲ್ಲ ಏನು?
ಇಲ್ಲ, ಏನಿಲ್ಲ ಸರ್, ಶೋರೂಮಲ್ಲಿ ಹೆಂಗಿತ್ತು ಹಂಗೆ ಇದೆ ಸರ್.
ಹ್ಞೂ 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 ಓಕೆ, ಒರಿಜಿನಲ್ RC card ನಿಮ್ಮ ಕಡೆನೇ ಐತಾ, ಎಲ್ಲಿದೆ?
ಹಾಂ, ನಮ್ಮ ಹತ್ರ ಇದೆ ಸರ್.
ನಿಮ್ಮ ಕಡೆನೇ ಇದೆಯಾ?
ಹ್ಞೂ ಸರ್.
ಗಾಡಿ ಮೇಲೆ ಲೋನ್ ಇದೆಯಾ?
ಹಾಂ, ಲೋನ್ ಇದೆ ಸರ್.
ಏನು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡಿ ಸರ್.
ಹ್ಞೂ, ಕಂಟಿನ್ಯೂ ಏನು ಕೊಡಲ್ಲ?
ಇಲ್ಲ ಸರ್, ಕಂಟಿನ್ಯೂ ನಮ್ಮ ಹತ್ರ ಏನಾದ್ರು ಬಂದರೆ ನೋಡೋಣ ಸರ್. ಮತ್ತೆ ದೂರ ಎಲ್ಲ ಇದ್ದರೆ ಲೋನ್ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಹ್ಞೂ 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 ಏನು ಫೈನಾನ್ಸಾ ಬ್ಯಾಂಕಾ ಸರ್ ಇದು?
ಬ್ಯಾಂಕ್ ಇದೆ ಸರ್.
ಬ್ಯಾಂಕು ಯಾವುದು?
SBI.
SBI ಬ್ಯಾಂಕಲ್ಲಿ.
ಹಾಂ ಸರ್.
ಓಕೆ, ಈಗ ಗಾಡಿ ಎಷ್ಟಿದೆ ಲೋನು SBIಯಲ್ಲಿ?
SBIಲಿ 1.5 ಲಕ್ಷ ಇದೆ ಸರ್.
ಗಾಡಿ ಮೇಲೆ 1.5 ಲಕ್ಷ ಇದೆ.
ಹ್ಞೂ ಸರ್.
ನಾವು ಉಳಿದಿದ್ದೆಲ್ಲ ನೀವು ಕ್ಯಾಶಲ್ಲೇ ತೀರ್ಸಿರಾ?
ಹೌದು ಸರ್, ಹೌದು ಹೌದು.
ಓಕೆ ಓಕೆ, ಈ ಕಂಡೀಷನ್ ಏನು ಪ್ರಾಬ್ಲಮ್ ಇಲ್ಲಲ್ಲ ಹೊಸ ಗಾಡಿ?
ಇಲ್ಲ ಸರ್, ಕಂಡೀಷನ್ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹ್ಞೂ, ಡೀಸೆಲ್ ಒಂದೇ?
ಹಾಂ, ಡೀಸೆಲ್ ಮತ್ತು ಅದೇನೋ ಇನ್ನೊಂದು ಆಯಿಲ್ ಬರುತ್ತಿಲ್ಲ ಸರ್.
ಹಾಂ, ಡಫ್ ಹಾಕ್ತಾರೆ ಬಿಡಿ ಅದು.
ಬಸ್ ಅದೊಂದು ಆಯಿಲ್ ಸರ್.
ಹಾಂ ಹಾಂ, ಈಗ ಟೈರೆಲ್ಲ ಚೆನ್ನಾಗಿದಾವಲ್ಲ, ಏನು ತೊಂದರೆ ಇಲ್ಲ?
ಹಾಂ ಟೈರ್, ಹ್ಞೂ ಸರ್, ಶೋರೂಮಿಂದ ಹಂಗಿದೆ ಹಂಗೆ ಇದೆ ಸರ್ ಟೈರು.
ಹ್ಞೂ, ಮತ್ತು ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ? 2 ವರ್ಷ ಆಗಿದೆಯಲ್ಲ, ಏನಾದರೂ ನಿಂತು ನಿಂತು ಡಸ್ಟ್ ಬಂದರೆ ಏನಾದರೂ ಡಸ್ಟು ಅದು ಇದು?
ಇಲ್ಲ ಸರ್, ಎಲ್ಲಿ ಒಂದು ಶೀಟಾಗಿ ಒಳ್ಳೆ ಶೆಡ್ ಒಳಗೆ ನಿಲ್ತೀನಿ ಸರ್, ಹೊರಗೆ ನಿಲ್ಸಿಲ್ಲ, ಶೆಡ್ ಒಳಗಿದೆ ಸರ್.
ಹಾಂ ಹಾಂ,
ಮನೆ ಒಳಗಡೆ.
ಅಂದರೆ ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಇದೆ ಗಾಡಿ ಈಗ?
ಎಲ್ಲಿ ಒಂದು ಹಂಗೆ ಇದೆ ಸರ್, ಒಂದು ಮನೆ ನೀರು ಸಿಡಂಗಿಲ್ಲ, ಆ ಥರ ಸೇಫ್ಟಿ ಇದೆ ಸರ್ ಅದು.
ಹ್ಞೂ ಹ್ಞೂ ಓಕೆ, ಈಗ ಅಂದರೆ ತೊಗೊಳೋರಿಗೆ ಆರಾಮಾಗಿ ತೊಗೊಬೋದು, ಓಡಿಸ್ಕೊಬೋದು.
ಹಾಂ, ತಗೋಬೋದು ಸರ್. ಹೌದು ಸರ್, ನಾವು ದುಡಿಬೇಕಂದ್ರೆ ತಗೊಂಡಿವಿ ಸರ್, ಸ್ವಲ್ಪ ಪ್ರಾಬ್ಲಮ್ ಹಿಂಗಾಗಿ ಸ್ವಲ್ಪ ಆಗಲಿಲ್ಲ ಮನೆಯಲ್ಲಿ ಹಿಂಗೆ ಸ್ವಲ್ಪ.
ಹ್ಞೂ ಹ್ಞೂ ಓಕೆ ಓಕೆ,
ಅದಕ್ಕಾಗಿ ಕೊಡೋಣಂತೆ ಸರ್.
ಸರಿ ಸರಿ. ಈಗ ಏನು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಗಾಡಿ ಒಂದು 5.5 ಲಕ್ಷ ಸರ್.
5.5 ಲಕ್ಷ.
ಹ್ಞೂ ಸರ್.
FC insurance ಎಲ್ಲ ಮಾಡಿಸ್ಕೊಡ್ತೀರಾ?
ಹ್ಞೂ, ಮಾಡಿಸ್ಕೊಡಿ ಸರ್.
ಓಕೆ, 5.5 ಲಕ್ಷ ಹೇಳ್ತೀರಾ ಕ್ಯಾಶು.
ಹೌದು ಸರ್, ಹೌದು.
ಲೋನ್ ಕಂಟಿನ್ಯೂ ಆದರೆ ಸ್ವಲ್ಪ ಏನು ನೋಡಿ ಮಾತಾಡ್ತೀರಾ ನಿಮ್ಮ ಕಡೆಯವ್ರಿಗೆ ಏನೋ ಬಂದರೆ ನಿಮ್ಮ ಹತ್ರದವರು?
ಹಾಂ, ಹತ್ತಿರ ನಮ್ಮ ಲೋಕಲಲ್ಲೆಲ್ಲ ಬಂದರೆ ನೋಡೋಣ ಸರ್, ಲೋನ್ ಕಂಟಿನ್ಯೂ.
ಹ್ಞೂ
ದೂರಲ್ಲಿದ್ದರೆ ಲೋನ್ ಕ್ಲಿಯರ್ ಮಾಡೋ ಕೊಡ್ತೀವಿ ಸರ್.
ಓಕೆ, ಅಂದರೆ ನೀವು ತೊಗೊಬೇಕಾದ ಗಾಡಿ ರೇಟೇ ಒಂದು 5-6.5 ಲಕ್ಷ ಇತ್ತೇನಲ್ಲ?
ಹ್ಞೂ. 6.5 ಲಕ್ಷ ಐತೆ ಸರ್.
ಹಾಂ, ಅಂದರೆ 1 ಲಕ್ಷ ಬಿಡ್ತಾಯಿದ್ದೀರ ನೀವು.
ಹಾಂ ಸರ್, ಹಾಂ.
ಓಕೆ, ಅಂದರೆ ಬರೀ 4,000 ಓಡಿರೋದ್ರಿಂದ 1 ಲಕ್ಷ, ಅದ್ರಾಗೂ ಎರಡು ವರ್ಷ ಅಲ್ಲ ಆಗಿ ಗಾಡಿ ತೊಗೊಂಬಂದು?
ಹೌದು ಸರ್, 2 ವರ್ಷ ಆಯ್ತು ಸರ್.
ಹಾಂ, 2 ವರ್ಷ ಆಗಿರೋದ್ರಿಂದ 1 ಲಕ್ಷ ಕಮ್ಮಿ ಮಾಡ್ತಾಯಿದ್ದೀರಾ.
ಹ್ಞೂ ಸರ್.
ಇನ್ನೂ ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಇನ್ನೇನು ಹೆಚ್ಚು ಕಡಿಮೆ ಹೊಸ ಗಾಡಿ ಅಲ್ರಿ ಸರ್, ನೋಡೋಣ ಸರ್, ಮತ್ತೆ ಹೆಂಗಾನ ಬಂದರೆ ಸರ್.
ಹ್ಞೂ
ಇನ್ನೇನು ಕಡಿಮೆ ಮಾಡೋಣ ಸರ್, ಹೊಸ ರನ್ನಿಂಗ್ ಆಗಿಲ್ಲ ಸರ್, ಮಾಡಲ್ ಮಾತ್ರ ಕಮ್ಮಿ ಆಗಿದೆ, ರನ್ನಿಂಗ್ ಏನಾಗಿಲ್ಲ ಸರ್.
ಹ್ಞೂ ಹ್ಞೂ ಸರಿ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಹಾಗಾಗಿ ನೋಡೋಣ ಸರ್. ಹಾಸ್ಗಲ್ ಸರ್, koppal ಜಿಲ್ಲೆ ಹಾಸ್ಗಲ್.
koppal ಜಿಲ್ಲೆ ಹಾಸ್ಗಲ್ಲು.
ಹಾಂ, ಹಾಸ್ಗಲ್ ಗ್ರಾಮ, koppal ಜಿಲ್ಲೆ, koppal ತಾಲೂಕು, ಹಾಸ್ಗಲ್ ಗ್ರಾಮ.
ಹ್ಞೂ, ಎಷ್ಟು ದೂರ ಆಗುತ್ತೆ?
ಕೊಪ್ಪಳದಿಂದ ಒಂದು 25 ಕಿಲೋಮೀಟರ್ ಆಗುತ್ತೆ ಸರ್.
ಯಾವ ರೂಟಲ್ಲಿ?
Koppal Kushtagi Kanakagiri road.
Koppal Kanakagiri road.
Kanakagiri road sir.
Okay, ಈಗ 5.5 ಲಕ್ಷ ಹೇಳ್ತಾರೆ, ಕಡಿಮೆ ಆಗುತ್ತೆ.
ಹಾಂ ಹಾಂ ಸರ್, ಒಂದು ಸ್ವಲ್ಪ ನೋಡೋಣ ಸರ್.
ಓಕೆ, ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಬಂದಾಗ ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಹಾಂ ಸರ್, ಓಕೆ ಸರ್. ಹಾಂ ಸರಿ ಸರ್, ಓಕೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ನೋಡಿ ಗಾಡಿ ಇರೋ ಲೊಕೇಶನ್ಗೆ ಹೋಗಿ, ಹೊಸ ಗಾಡಿ ಆದರೂ ಏನು ತೊಂದರೆ ಇಲ್ಲ, ಬೇಕಾದ್ರೆ ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಮತ್ತು ಇನ್ನೇನು ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿಸ್ಕೊಡ್ತಾರೆ ನೋಡಿ. ಹೊಸ ಗಾಡಿ ತೊಗೊಳ್ಳೋರಿಗೆ ಈ ಗಾಡಿ ಬೆಟರ್ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹೆಚ್ಚು ಕಮ್ಮಿ 1-1.5 ಲಕ್ಷ ಸೇವ್ ಆಗುತ್ತೆ, ಹಂಗಾಗಿ ಹೇಳ್ತಿರೋದಷ್ಟೇ.
ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.